ಭಾನುವಾರ ಸಂಚಿಕೆಯಲ್ಲಿ neenadena serial ಏನೇನೆಲ್ಲ ಆಗುತ್ತೆ ಅನ್ನೋ ಒಂದು ಪುಟ್ಟ ಪ್ರೋಮೋ ತೋರಿಸ್ತೀನಿ ನೋಡಿ. ಅದಕ್ಕಿಂತ ಮುಂಚೆ ಪ್ಲೀಸ್ ನನ್ನ serialsante ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ, ನನಗೆ ಸಪೋರ್ಟ್ ಮಾಡಿ. ಇಲ್ಲಿ ಹಿಂದಿನ ಸಂಚಿಕೆಯಲ್ಲಿ ವೇದ ತನ್ನ ತನ್ನ vikramನ ಮತ್ತು ಶಕುಂತಲನ ಒಂದು ಮಾಡಿದ್ದಾಯಿತು, ಕುಣಿದು ಕುಪ್ಪಳಿಸಿದ್ದಾಯಿತು, vikram ಕೋಪಕ್ಕೆ ಗುರಿಯಾಗಿದ್ದು ಆಯಿತು, ಎಲ್ಲದೂ ಆಯಿತು. ಆದರೆ ಅದು ಯಾವುದು ನಮ್ಮ vikramಗೆ ಇಷ್ಟ ಇರಲ್ಲ. ಅಂದರೆ ಶಕುಂತಲ ಮತ್ತೆ ವಾಪಸ್ ಬಂದಿರೋದೇ ಅವನಿಗೆ ಇಷ್ಟ ಇರಲ್ಲ. ಬೇಕಾಗಿರೋ ವಯಸ್ಸಲ್ಲಿ ಅಮ್ಮ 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 ಅಂತ ಹುಡ್ಕೋಂಥ ವಯಸ್ಸಲ್ಲಿ ನೀನು ಇರಲಿಲ್ಲ, ಈಗ ನಮಗೆ ಯಾವ ಅವಶ್ಯಕತೆಯೂ ಇಲ್ಲ, ನಮ್ಮಪ್ಪನೇ ತಾಯಿಗಿಂತ ಹೆಚ್ಚಾಗಿ ನಮ್ಮನ್ನು ಬೆಳೆಸಿದ್ದಾನೆ. ಈ ಟೈಮಲ್ಲಿ ಇಷ್ಟೊಂದು ದೊಡ್ಡವರಾದ್ಮೇಲೆ ನೀನು ಮತ್ತೆ ಯಾಕೆ ಬಂದೆ ಅಂತ ಪಾಪ ಪ್ರಶ್ನೆ ಮೇಲೆ ಪ್ರಶ್ನೆ ಅವನೇ ಆಗ್ತಾ ಬೇಜಾರಲ್ಲಿ ಕೂತಿರ್ತಾನೆ. ಎಲ್ಲ ರಿಸೆಪ್ಷನ್ ಮುಗಿದ್ಮೇಲೆ ಸರಿ ಎಲ್ಲ ಮುಗಿಯುತ್ತೆ. ಮುಗಿದ್ಮೇಲೆ ರೂಮಲ್ಲಿ ಮತ್ತೆ ಅದೇ ಚಿಂತೆಯಲ್ಲಿ ಓಡಾಡ್ತಾ ಇರ್ತಾನೆ. ಅಲ್ಲಿಗೆ ನಮ್ಮ ವೇದ vikram ಅಂದ್ಕೊಂಡು ಬರ್ತಾಳೆ. ನೀನು ಸುಮ್ಮನೆ ನನ್ನ ಮುಖ ತೋರಿಸ್ಬೇಡ, ಇಲ್ಲಿಂದ ಹೋಗ್ಬಿಡು ಬೇತಾಳ, ನನಗೆ ತುಂಬ ಬೇಜಾರಾಗಿದೆ ಅಂತಾನೆ. ಯಾರ ಮೇಲೆ ಸಿಟ್ಟು ಮಾಡ್ಕೊತಿದ್ಯಾ, ಯಾಕೆ ಸಿಟ್ಟು ಮಾಡ್ಕೊತಿದ್ಯಾ vikram ಅಂತೇಳಂತಾನೆ. ಯಾಕೆ ಸಿಟ್ಟು ಮಾಡ್ಕೊತಿದ್ದೀನಾ, ನೀನೇನೋ ನಮ್ಮಿಬ್ರದ್ದು ರಿಸೆಪ್ಷನ್ಗೆ ಇಷ್ಟಪಟ್ಟು ಒಪ್ಕೊಂಡಿದ್ಯಾ, ನಾನಂದರೆ ನಿನಗಿಷ್ಟ ಅಂತ ಈ ರಿಸೆಪ್ಷನ್ಗೆ ಒಪ್ಪಿದ್ಯಾ ಅಂತ ನಾನು ತಿಳ್ಕೊಂಡಿದ್ದೆ ವೇದ. ಬಟ್ ನೀನು ಯಾರೋ ದೂರದವ್ರನ್ನ, ಯಾರೋ ಸಂಬಂಧನೇ ಇಲ್ದವ್ರನ್ನ ಕರ್ಕೊಂಡು ಬಂದು ಇಲ್ಲಿ ಅವ್ರನ್ನ ನಮ್ಮ ಫ್ಯಾಮಿಲಿಗೆ ಒಂದು ಮಾಡೋಕ್ಕೋಸ್ಕರ ನನ್ನನ್ನು ಒಳ್ಳೆ ಈ ಮಂಗನ ಥರ ಯೂಸ್ ಮಾಡ್ಕೊಂಡಿದ್ಯಾ ಅಂತ ನನಗೆ ಆಮೇಲೆ ಗೊತ್ತಾಯಿತು ಅಂತ vikram ಬೇಜಾರನ್ನ ವ್ಯಕ್ತಪಡಿಸ್ತಾನೆ ಅವಳೆದುರಿಗೆ. vikram, ನೀನು ಹಂಗೆಲ್ಲ ಮಾತಾಡಬೇಡ, ಅವ್ರೇನು ಬೇರೆಯವರಲ್ಲ, ಅವರೇನು ನಿಮಗೆ ಸಂಬಂಧ ಇಲ್ಲದೆ ಇರೋರಲ್ಲ, ಅವರು ನಿನ್ನ ತಾಯಿ ಅಂತ ಕೇಳ್ತಾಳೆ ವೇದ. vikram ಇದ್ದವನು, ತಾಯಿನ ಹೆಂಗೆ ತಾಯಿ ಆಗ್ತಾಳೆ ಬೇ ವೇದ? ನೋಡಿ ಎಷ್ಟು ಒಳ್ಳೆ ಕ್ವಶನ್ ಕೇಳ್ತಾನೆ ನಮ್ಮ vikram ಈ ಸಿಚುಯೇಷನಲ್ಲಿ ಅಂತಂದರೆ, ಹಸ್ದಾಗ ತನ್ನ ಮಕ್ಕಳಿಗೆ ಒಂದು ತುತ್ತು ಅನ್ನ ಕೊಡ್ದವಳು, ಅವಳ ಕಷ್ಟ ಸುಖಕ್ಕೆ ತನ್ನ ಮಕ್ಕಳ ಕಷ್ಟ ಸುಖಕ್ಕೆ ಆಗ್ಲಿಲ್ದವಳು, ಪುಟ್ ಪುಟ್ಟಾಗಿ ಅಮ್ಮ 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 ಅಂತ ಹುಡ್ಕಾಡ್ದಾಗ ನೀವು ಯಾರು ಬೇಡ ಅಂತ ಬಿಟ್ಟು ಹೋದವಳು ಈಗ ತಾಯಿ ಹೆಂಗಾಗ್ತಾಳೆ ಅನ್ನೋ ಪ್ರಶ್ನೆ ಕೇಳ್ತಾನೆ vikram. ನನ್ನ ಪ್ರಕಾರ vikram ಕೇಳೋ ಕ್ವಶನ್ ಕೂಡ ಇದೆ, ಸಾವಿರಾರು ರೀಸನ್ ಇರ್ಬೋದು, ಏನಾದರೂ ರೀಸನ್ ಇರ್ಬೋದು. ಅಷ್ಟು ಪುಟ್ಟ ಪುಟ್ಟ ಮಕ್ಕಳನ್ನ ಬಿಟ್ಟೋಗಿದ್ದು ಶಕುಂತಲಂದು ನಿಜವಾಗ್ಲೂ ತಪ್ಪು. ಇದು ನನ್ನ ಅಭಿಪ್ರಾಯ, ನಿಮಗೂ ಯಾವ ಥರದ ಅಭಿಪ್ರಾಯ ಇದೆ ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ನೀವು ಕಮೆಂಟ್ ಮಾಡಿ, ನನಗೂ ಕೂಡ ಸಪೋರ್ಟ್ ಮಾಡ್ದಂಗಿರುತ್ತೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ನನಗೂ ಗೊತ್ತಾಗುತ್ತೆ. ಶಕುಂತಲಂತೂ ತಪ್ಪು, ಪುಟ್ಟ ಪುಟ್ಟ ಮಕ್ಕಳನ್ನ ಬಿಟ್ಟೋಗಿದ್ದು. vikram ಮನಸ್ಸಲ್ಲಿರೋದು ಕೂಡ ಇದೆ. ಇದನ್ನೇ ವೇದಗೆ ಕ್ವಶನ್ ಮಾಡ್ತಾನೆ, ಇಷ್ಟು ದೊಡ್ಡವರಾಗಿದೆ ವೇದ, ನಮ್ಮಪ್ಪ ನಮ್ಮ ತುಂಬ ಕಷ್ಟಪಟ್ಟು ನಮ್ಮನ್ನೆಲ್ಲ ಸಾಕಿ ಬೆಳೆಸಿದ್ದಾನೆ, ಈಗ ಆ ಅಮ್ಮನ ಕರ್ಕೊಂಬಂದು ಎದುರಿಗೆ ನಿಲ್ಲಿಸಿ ನಿಮ್ಮ ತಾಯಿ ಇದು ಅಂತ ಸ್ಟೇಜ್ ಮೇಲೆ ಎಲ್ಲರೂ ಎದುರುಗಡೆ ಶೆಟ್ಟಿದು ನನ್ನ ತಂದೆದು ನಮ್ಮದು ಮರ್ಯಾದೆ ತೆಗೆಯೋಂಥ ಅವಶ್ಯಕತೆ ಏನಿತ್ತು ನಿನಗೆ ಅಂದರೆ, ಅವಳನ್ನ ಒಂದು ಮಾಡೋಕ್ಕಾಗಿ ರಿಸೆಪ್ಷನ್ ಮಾಡ್ಕೊಂಡೆ ನೀನು, ನನ್ನ ಮೇಲೆ ಇಷ್ಟ ಇದ್ದು ರಿಸೆಪ್ಷನ್ ಮಾಡ್ಕೊಂಡಿಲ್ಲ ನೀನು, ನಿನ್ನ ಮೇಲೆ ನನಗೆ ಸಖತ್ ಬೇಜಾರಾಗಿದೆ ವೇದ, ನಿನ್ನನ್ನು ಮುಖ ತೋರಿಸ್ಬೇಡ ಅಂತ ಬೇಜಾರು ಮಾಡ್ಕೊಂಬಿಡ್ತಾನೆ ವೇದನ ಮೇಲೆ. ಇದಿಷ್ಟು ನೋಡಿ ಭಾನುವಾರ ಸಂಚಿಕೆ ತುಂಬ ಚೆನ್ನಾಗಿದೆ. ನೋಡೋಣ ಯಾವ್ಯಾವ ಥರ ಇರುತ್ತೆ ಅವರಿಬ್ಬರು ಸಂಬಂಧ ಇನ್ನು ಮುಂದೆ ಹೋಗ್ತಾ ಹೋಗ್ತಾ. ಇಷ್ಟು ದಿನ ಅಂತೂ ಚೆನ್ನಾಗಿದ್ರು ಪಾಪ. ಎಲ್ಲ ಸಣ್ಣ ಎಲ್ಲದನ್ನು ನಾನು ನಿಮಗೆ ಹೇಳ್ತೀನಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ದಯವಿಟ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಕೂಡ ಶೇರ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. Thank you so much and bye bye ಎಲ್ರಿಗೂ. ನೆಕ್ಸ್ಟ್ ಸಂಚಿಕೆಯಲ್ಲಿ ಮತ್ತೆ ನಿಮ್ಮ ಜೊತೆ ಸಿಗ್ತೀನಿ. ಬಾಯ್.